ಸಣ್ಣಿ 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 ನಿನ್ಕೋ ಸಣ್ಣಿ, ಎಲ್ಲಿಗೆ ಹೋಗ್ತಾ ಇದೆಯಾ? ನಮ್ಮ ಮನೆ ಇರೋದು ಈ ಕಡೆ, ನೀನು ಯಾಕೆ ಆ ಕಡೆಗೆ ಹೋಗ್ತಾ ಇದೆಯಾ? ಹಾಂ, ಅಲ್ಲೇ ನಮ್ಮ ಮನೆ ಇಲ್ಲೇ ಸಿಕ್ತಿತ್ತು ತಾನೇ, ನೀನೇನು ಈ ಕಡೆಗೆ ಹೋಗ್ತಾ ಇದೆಯಾ? ಹಾಂ ಸಣ್ಣಿ, ನಾನು ಮಾತಾಡ್ಸಿದ್ರು ಮಾತಾಡ್ದಂಗೆ ಹಂಗೆ ಈ ಕಡೆಗೆ ಹೋಗ್ತಾ ಇದೆಯಲ್ಲ ಸಣ್ಣಿ. ಹಾಂ, ಯಾಕೆ ಸಣ್ಣಿ ಹಿಂಗೆ ಎಲ್ಲಿಗೆ ಹೋಗ್ತಾ ಇದೆಯಾ ಇತ್ಲಾಗೆ? ಹಾಂ
ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗ್ಬೇಕು? ಸುಮ್ಮನೆ ಹೋಗ್ರಿ ನಿಮ್ ಪಾಡಿಗೆ ನೀವು. ಹಾ, ನಾನು ಬರಲ್ಲ ಇನ್ಮೇಲೆ ಆ ಮನೆಗೆ. ನನ್ನ ಪಾಡು ನನಗೆ, ನಿಮ್ ಪಾಡು ನಿಮಗೆ ಇನ್ಮೇಲೆ. ಹಾ, ನಾನಂತೂ ಬರಲ್ಲ ಆ ಮನೆಗೆ.
ಹಾಂ, ಬರಲ್ವಾ? ಯಾಕೆ, ಏನಾಯಿತು? ಹಾಂ, ಅಲ್ಲ ಇನ್ನೇನು ಎಲ್ಲ ಬಗೆಹರಿದಿದ್ದು ಆಯ್ತಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಜೈಲಿಗೆ ಕಳಿಸಿದ್ದು ಆಯ್ತಲ್ಲ, ಸಾಕಮ್ಮನು ಕದ್ರಜ್ಜಿನೂ. ಆಹಾ, ಅಜ್ಜ ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾಯ್ತಲ್ಲ, ಮತ್ತಿನ್ನೇನು ನಿನಗೆ ನಮ್ಮ ಮನೆಗೆ ಬರೋಕ್ಕೆ ತೊಂದರೆ? ಹಾಂ, ಯಾಕೆ ಬರಲ್ಲ?
ಇನ್ನೇನು ನಿನ್ನಂತನ್ ಕಟ್ಕೊಂಡ್ರೆ ಯಾರಾದ್ರೂ ಆ ದಾರಿಲಿ ಹೋಗೋರು ಏನಾರ ಬಂದು ನಿನ್ ಹೆಂಡತಿ ಅವ್ನ್ ಯಾರ ಜೊತೆಗೆ ಓಡಾಡ್ತಿದ್ಲು ಅಂತಂದ್ರೆ ನಂಬ್ತೀಯಲ್ಲ. ಹಾ, ಅದಕ್ಕೇನೆ ನಿನ್ನಂತನ್ ಜೊತೆಗೆ ಇರೋದ್ಕಿನ ನಾ ಒಂಟಿಯಾಗಿರೋದೇ ವಾಸಿ. ಮೊದ್ಲಿದ್ದಂಗೆ ಇದ್ದು ಬಿಡ್ತೀನಿ, ನೀನು ಹಂಗೆ ಇದ್ಬಿಡು ಅಷ್ಟೇನೆ. ನನಗೂ ನಿನ್ಗೂ ಮದ್ವೆ ಆಗಿಲ್ಲ ಅನ್ಕೊಂಡ್ಬಿಡು, ಹೋಗು, ನಾನು ಬರಲ್ಲ ಆ ಮನೆಗೆ. ನಿನ್ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಹೋಗತ್ಲಾಗೆ ಮೊದ್ಲು ಅಲ್ಲಿದ್ದಲ್ಲ ಊರಾಗೆ, ಆ ಊರಾಗೆ ಇರ್ತೀನಿ, ನಿನ್ ಮನೆಗಂತೂ ಬರಲ್ಲ. ಹಾ, ನನಗೆ ಯಾಕೆ ಬೇಕು ಇಂಥ ಕರ್ಮ ಎಲ್ಲ ನಾನು ಅನುಭವಿಸೋದು? ಹಾ, ನಿನಗೆ ಎಲ್ಲ ಮಾಡಿಕ್ಕದು, ಬಟ್ಟೆ ಒಗೆಯೋದು, ನೆಲ ತೋರ್ಸೋದು, ಎಲ್ಲನ ಅಡುಗೆ ಮಾಡಿಕ್ಕದು ಮಾಡ್ತೀನಲ್ಲ, ಅದಕ್ಕೇನೆ ನಿನಗೆ ಇದು ನಾನು ಅಂದ್ರೆ ಸಾದ್ರ ಬೇರೆಯವ್ರ ಮಾತಾ ಕೇಳ್ತೀಯ, ನನ್ನ ನಂಬಲ್ಲ ನೀನು, ಇನ್ನೊಬ್ರು ನಂಬ್ತೀಯಲ್ಲ, ಅದಕ್ಕೇನೆ ನಾನು ಬರಲ್ಲ ನಿನ್ ಮನೆಗೆ. ನನ್ನ ಪಾಡಿಗೆ ನನ್ನ ಬಿಟ್ಬಿಡು, ನಾನು ಹೋಗ್ತೀನಿ.
ಅಯ್ಯೋ ಸಣ್ಣಿ, ಅದಕ್ಕೇನಾ? ಅಯ್ಯೋ ದೇವ್ರೆ, ನನ್ನ ತಪ್ಪಾಯಿತು. ಏನೋ ನನಗೇನು ಗೊತ್ತು ಹೇಳು, ನನಗೆ ಅದೊಂದು ಕಾಯಿಲೆ ಥರ ಐತೆ ಆಗ್ಬಿಟ್ಟೈತೆ. ಯಾರನ ಏನಾನ ಹೇಳ್ಬಿಟ್ರೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ನಂಬಿಡ್ತೀನಿ. ಅದಕ್ಕೆ ನಿನ್ನ ಮೇಲೆ ನನಗೆ ಹಂಗೆ ಅನುಮಾನ ಬಂತು, ಅದಕ್ಕೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡು ಸಣ್ಣಿ, ಆ ಅಜ್ಜ ಹೇಳಿದ್ದು ಸುಳ್ಳು ಅಂತ ನನಗೆ ಗೊತ್ತಾಯ್ತಲ್ಲ. ಈಗಲಾದ್ರೂ ಬಾ ಮನೆಗೆ, ಹೋಗ್ಬೇಡ. ಅಯ್ಯೋ ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ ಸಣ್ಣಿ, ಬಾ ಸಣ್ಣಿ.
ನಿನಗೆ ಅನುಮಾನ ಇದ್ರೆ ಇವತ್ತು ಆ ಏನೋ ಆ ಅಜ್ಜನ ಹಿಡ್ಕೊಂಬಂದ್ರು ಲಸ್ಮಕ್ಕನು ಭಾಗ್ಯಮ್ಮನು ಸೇರಿ ಅಂತೇಳಿ ನಿನಗೆ ಅನುಮಾನ ಹೋಯ್ತು. ಏನಾದ್ರೂ ಆ ಅಜ್ಜ ಸಿಗ್ಲಿಲ್ಲ ಅಂದ್ರೆ ಅದನ್ನೇ ನಿಜ ಅನ್ಕೊಂಡ್ಬಿಟ್ಟು ನನ್ನ ಮೇಲೆ ಅನುಮಾನ ಪಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಲ್ಲ. ಈ ಊರಿನ ಜನಗಳು ಎಲ್ಲರೂ ಹಂಗೆ ಮಾತಾಡೋರಲ್ಲ, ನೀನು ಹಂಗೆ ಮಾತಾಡ್ತಿದ್ದೆ. ಅವಾಗ ನಾನು ಯಾವ ನರ್ಕಕ್ಕೆ ಹೋಗ್ಬೇಕಾಗಿತ್ತು? ಅದಕ್ಕೆ ನಿಂತ ಅನುಮಾನದ ಗಂಡನ ಜೊತೆಗೆ ನಾನಂತೂ ಸಂಸಾರ ಮಾಡ್ಕೊಂಡು ಇರಲ್ಲಪ್ಪ. ಹಾ, ಏನೋ ನನಗೊಂದು ಆಶ್ರಯ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದನ ಮದ್ವೆ ಆದ್ನೇ ಹೊರತು, ಹಾ ನೀನ್ ಇಂಥ ನಂಬದ್ ಗೊತ್ತಿದ್ರೆ ನಾನು ಮುಂಚೆನೆ ಮದ್ವೆ ಆಗಲ್ಲ ಅಂತ ಹೇಳ್ಬಿಡ್ತಿದ್ದೆ. ಹಾ, ಅದಕ್ಕೆ ಅನ್ಸುತ್ತೆ ಆ ಲಕ್ಕಜ್ಜಿ ಪಾಪ ನೀನ್ ಬಿಟ್ಟು ಎಲ್ಲೋ ಸಂಬಂಧಿಕರ ಮನೆಗೆ ಹೋಗಿ ಕೂತ್ಕೊಂಡಿದ್ದು. ಹಾ ಅಲ್ವೇ?
ಹೌದು ಸಣ್ಣಿ, ನನಗೆ ಇದೊಂದು ಅನುಮಾನದ್ದು ಒಂಥರ ಅದೇನೋ ಹೇಳ್ತಾರಲ್ಲ, ಒಂಥರ ಕಾಯಿಲೆ ಆದಂಗೆ ಆಗ್ಬಿಟ್ಟೈತಿ. ಯಾರನ್ನ ಬೇರೆಯವ್ರ ಮಾತು ಕೇಳ್ಕೊಂಡು ನನ್ನ ಹೆಂಡ್ತಿಗೆ ಬಾಯಿಗೆ ಬಂದಂಗೆ ಬೈತಿದ್ದೆ, ಅಯ್ಯೋ ಅನ್ನಿಸ್ತಿದ್ದೆ. ಅದಕ್ಕೆ ಅವಳನ್ನು ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಅದೇ ಹೋಗೋವಳು. ಹ್ಞೂ, ಏನು ಮಾಡೋದು, ನನಗೆ ಒಂಟಿಯಾಗಿರೋಕ್ಕೆ ಆಗ್ತಾ ಇರಲಿಲ್ಲ. ಆ ಸಾಕಮ್ಮನಾದ್ರೂ ಮದುವೆ ಆಗೋಣ ಅಂತ ಅಂದ್ಕೊಂಡೆ, ಆದರೆ ಅವಳು ಬಂದು ಅದನ್ನು ನಿಲ್ಲಿಸ್ಬಿಟ್ಲು. ಈಗ ನೀನು ನನ್ನ ಜೊತೆ ಇಷ್ಟು ದಿನ ಇದ್ದು ಈಗ ಬಿಟ್ಟೋಗ್ತೀನಿ ಅಂತ ಇದೆಯಲ್ಲ, ನೀನು ಬಿಟ್ಟಿರೋಕೆ ನನಗೆ ಆಗಲ್ಲ ಸಣ್ಣಿ. ಬಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಏನೋ ಅವ್ರು ಕಂಡರ್ ಮಾತು ಕೇಳ್ಕೊಂಡು ನಿನ್ನ ಮೇಲೆ ಅನುಮಾನ ಪಟ್ಟೆ. ಇನ್ಮೇಲೆ ಹಂಗೆಲ್ಲ ಅನುಮಾನ ಪಡಲ್ಲ. ಹ್ಞೂ, ದೇವ್ರಾಣೆಗೂ ಅನುಮಾನ ಪಡಲ್ಲ, ಯಾರ ಮಾತು ನಂಬಲ್ಲ ನಾನು.
ಹ್ಞೂ, ಆ ಕಾಯಿಲೆನೆ ಮುಂದೆ ಒಂದ್ ದಿವಸ ಇನ್ಯಾರನ್ನ ಬಂದು ಇನ್ನೇನೋ ಹೇಳ್ತಾರೆ, ಆವಾಗ ನಿನಗ ತಿರ್ಗಾ ಅನುಮಾನ ಶುರುವಾಗುತ್ತೆ ನನ್ನ ಮೇಲೆ. ಹಾ, ಅಂತದ್ ಏನಕ್ಕಪ್ಪ ಬೇಕು? ಆಲೇನೆ ಹೋದ್ಸಲನೇ ನಮ್ಮ ಅತ್ತೆ ಅಕ್ಕದ್ರಜ್ಜಿ ಬಂದು ಹೇಳ್ದಾಗ್ಲೇನೆ ನಂಬಿದ್ದೆ ನೀನು, ಮೋಸ ಮಾಡಿದಾಳೆ ಹಂಗೆ ಹಿಂಗೆ ಅಂತಾನ. ತಿರ್ಗಾ ಈಗ ಈ ಅಜ್ಜಿ ಅವನ ಬಂದು ಸುಳ್ಳು ಸುಳ್ಳು ಹೇಳ್ದ ಅಂತ ಹೇಳಿ ಅದನ್ನು ನಂಬ್ದೆ. ಹಾ, ಇಷ್ಟೆಲ್ಲ ಆದ್ಮೇಲೆ ನಾನೇ ಯಾಕೆ ಬರ್ಲಿ ನಿನ್ ಮನೆಗೆ? ನಾನಂತೂ ಬರಲ್ಲ, ನಾನು ಹೋಗ್ತೀನಿ. ಹಾ, ಈ ಊರಾಗಿರೋದೇ ಇಲ್ಲ ನಾನು, ಬೇರೆ ಊರಿಗೆ ಹೋಗ್ತೀನಿ. ನಾನು ಮೊದಲು ತಟ್ಟಿ ವ್ಯಾಪಾರ ಮಾಡ್ಕೊಂಡಿದ್ನಲ್ಲ, ಅದೇ ಊರಾಗೇನೆ ಹೋಗಿರ್ತೀನಿ ಅತ್ಲಾಗೆ. ಹಾ, ಈ ಊರಾಗಿದ್ರೆ ಸುಮ್ಮನೆ ಯಾಕೆ ಇಲ್ಲದೆಲ್ಲನ ನನ್ನ ಮೇಲೆ ಅನುಮಾನ, ಆಮೇಲೆ ಹೊಟ್ಟೆ ಕಿಚ್ಚುಪಡೋರು ಇಲ್ಲೇ ಇದಾರೆ ಎಲ್ಲನ. ನನಗಂತೂ ನೆಮ್ಮದಿ ಇರಲ್ಲ. ಹಾ, ಹೋಗ್ತೀನಿ ನಾನು.
ಅಯ್ಯೋ ಸಣ್ಣಿ, ಸಣ್ಣಿ ನಿಂತ್ಕ ಸಣ್ಣಿ, ಹೋಗ್ಬೇಡ ಹೋಗ್ಬೇಡ ಸಣ್ಣಿ. ಅಯ್ಯೋ ಹೋಗೇ ಬಿಟ್ಲಲ್ಲ ಸಣ್ಣಿ, ಈಗ ಏನಪ್ಪ ಮಾಡೋದು? ನನಗಿಷ್ಟು ದಿನ ಜೊತೆಗಿದ್ದು ಹಾಂ ಈಗ ನೋಡಿರೆ ಇವಳು ಬಿಟ್ಟು ಹೋಗ್ತಾ ಇದ್ದಾಳೆ. ಅಯ್ಯೋ ಛೇ, ನನಗೆ ಅನುಮಾನ ಇದೇನಪ್ಪ ಇದು, ಹೋಗದೇ ಇಲ್ಲ ಹೋಗತ್ತಾ? ಹ್ಞೂ, ಅಯ್ಯೋ ಏನು ಮಾಡೋದೀಗ? ಇಲ್ಲ ಹೆಂಗಾದ್ರೂ ಮಾಡಿ ತಪ್ಪಾಯ್ತು ಅಂತೇಳಿ ಕ್ಷಮೆ ಕೇಳಿ ಕರ್ಕೊಂಬರ್ಲೇಬೇಕು. ಹಾಂ, ಹೋಗ್ತೀನಿ. ಸಣ್ಣಿ, ಸಣ್ಣಿ ನಿಂತ್ಕೋ ಸಣ್ಣಿ, ಸಣ್ಣಿ ನಿಂತ್ಕೋ, ನನ್ನ ಮಾತು ಕೇಳು.
ಅಲ್ಲ, ಇವನು ಬಾ ಅಂದಾಗ ನಾನು ಹೋಗ್ಬೇಕು, ಮನೆ ಬಿಟ್ಟು ಹೋಗು ಅಂದಾಗ ಮನೆ ಬಿಟ್ಟು ಬರ್ಬೇಕು. ಹಾ, ಈ ಸಂಪತ್ತಿಗೆ ಯಾಕೆ ಮದ್ವೆ ಆಗ್ಬೇಕು ನಾನು ಇವನ್ನ? ಹಾ, ಏನ್ ನನಗೇನ್ ಬೆಲೆನೇ ಇಲ್ವೇ? ಏನೋ ಇವನು ಮನೆಗೆ ಇಕ್ಕೊಂಡು ನನಗೆ ಪುಕ್ಸಟ್ಟೆ ಊಟ ಹಾಕ್ತಾನೇನೋ ಅಮ್ಮಂಗೆ ಆಗ್ಲಾಗ್ಲನ ಬೇರೆಯವ್ರ ಮಾತು ಕೇಳ್ಕೊಂಡು ನನ್ನ ಮನೆ ಬಿಟ್ಟು ಕಳಿಸ್ತಾನೆ ಇವಜ್ಜ. ಹಾ, ನನಗೆ ಯಾಕೆ ಬೇಕು ಇಂಥ ಕರ್ಮ? ನಾನು ತಟ್ಟಿ ವ್ಯಾಪಾರ ಮಾಡ್ಕೊಂಡು ಇಲ್ಲಾಂದ್ರೆ ಕೂಲಿ ಮಾಡ್ಕೊಂಡಾದ್ರೂ ಜೀವನ ಮಾಡ್ತೀನಿ. ಹಾ, ಹಿಂಗೆ ಅನುಮಾನ ಪಟ್ಟು ಬಾಯಿಗೆ ಬಂದಂಗೆ ಅನ್ನಿಸ್ಕೊಂಡು ಜೀವನ ಮಾಡ್ಬೇಕಾಗಿಲ್ಲ. ನನಗೆ ನನ್ನ ಶಕ್ತಿ ಐತಿ. ಹಾ, ಯಾರು ನೋಡ್ಕೊಂಬೋದು ಬೇಡ. ವಯಸ್ಸಾದ ಕಾಲಕ್ಕೆ ಏನಾಗುತ್ತೋ ಅದಾಗ್ಲೇ ಹೇಳು. ಹಾ, ದುಡ್ಕೊಂಡು ತಿಂತೀನಿ. ಹಾ, ಯಾರ ನಗುನು ಇರಕ್ ಇಷ್ಟಪಡಲ್ಲ.
ಸಣ್ಣಿ, ಸಣ್ಣಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಸಣ್ಣಿ. ಇನ್ಮೇಲೆ ನಿನ್ನ ಯಾವತ್ತೂ ಅನುಮಾನ ಪಡಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನೀನು ಸುಖವಾಗಿ ನೋಡ್ಕೊತೀನಿ ಸಣ್ಣಿ. ಇನ್ಮೇಲೆ ಯಾರ ಮಾತು ನಂಬಲ್ಲ, ನಿನ್ನ ಮಾತ್ರ ನಂಬ್ತೀನಿ. ದಯವಿಟ್ಟು ಹೋಗ್ಬೇಡ ಸಣ್ಣಿ, ನಾನು ಬಿಟ್ಟು ಹೋಗ್ಬೇಡ. ನೀನು ಇಲ್ಲದೆ ನಾನು ಇರೋಕ್ಕಾಗಲ್ಲ. ಇಷ್ಟು ದಿನ ಇಬ್ಬರು ಚೆನ್ನಾಗಿದ್ವಿ, ಈಗ ನೀನು ಇದ್ದಕ್ಕಿದ್ದಂಗೆ ಬಿಟ್ಟೋದ್ರೆ ಅಯ್ಯೋ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ದಯವಿಟ್ಟು ಸಣ್ಣಿ ಹೋಗ್ಬೇಡ, ನಾನು ಬಿಟ್ಟು ಹೋಗ್ಬೇಡ.
ನೋಡಜ್ಜ, ನನ್ನಿಂದ ಬರಬೇಡ, ನೀನು ಬರಬೇಡ ಅಂದ್ರೆ ಬರಬೇಡ ಅಷ್ಟೇನೆ. ಹಾ, ನೀನ್ ಎಷ್ಟೇ ಗೋಗರದ್ರು ಅಷ್ಟೇನೆ, ನಾನಂತೂ ನಿನ್ ಜೊತೆಗೆ ಬರಲ್ಲ, ನಿನ್ ಮನೆಗೆ ಬರಲ್ಲ, ಕಾಲಿಕ್ಕಲ್ಲ ಅಷ್ಟೇನೆ. ಹಾ, ಸುಮ್ಮನೆ ಹೋಗ್ತಾ ಇರೋ ನಿನ್ ದಾರಿ ನೀನ್ ನೋಡ್ಕೊಂಡು. ಅಯ್ಯೋ, ಇದ್ಯಾಕೆ ಈ ಸಿದ್ದಜ್ಜನು ಈ ಸಣ್ಣಿನು ಇಲ್ಲಿ ನಿಂತ್ಕೊಂಡು ಹಿಂಗ್ ಜಗಳ ಮಾಡ್ತಾ ಇದಾರೆ? ಹಾ, ಅಯ್ಯೋ ಅದೇ ಯಾರೋ ಬಂದು ಇವಳು ಸಣ್ಣಿ ನನಗೂ ಮೋಸ ಮಾಡಿದ್ಲು ಅಂತ ಹೇಳಿದ್ರಲ್ಲ, ಹಾ, ಅದು ಏನಾಯ್ತೋ ಏನೋ, ಏನೋ ಸಿಗಾಕೊಂಡವ್ರೆ ಅಂತ ಹೇಳ್ತಿದ್ರು. ಏನಕ್ಕೋ ಬಾ ಹತ್ರಕ್ಕೋ ಕೇಳೋಣ. ಸಣ್ಣಿ ಸಣ್ಣಿ, ಯಾಕೆ ನೀವಿಬ್ರು ಹಿಂಗ್ ಜಗಳ ಮಾಡ್ತಾ ಇದ್ರ? ಹಾ, ಏನಾಯ್ತು ಏನಾಯ್ತು ಸಿದ್ದಜ್ಜ? ಮತ್ ನೋಡಿ ನಿಂಗ ಕೈಯ, ಅವನ್ ಯಾವನ ಬಂದು ಸಣ್ಣಿ ನನ್ನ ಮದ್ವೆ ಆಗಿ ಮೋಸ ಮಾಡೇವಳೆ ಅಂತ ಹೇಳಿ ಅಂದ ತಕ್ಷಣ ನನ್ನ ಮೇಲೆ ಅನುಮಾನ ಪಟ್ಟು ಇವಜ್ಜ ಬಾಯಿ ಬಂದಂಗೆ ಒಂದು ಈ ಮನೆಗೆ ಬರಬೇಡ ಅಂತ ಹೊರ ಕಳಿಸ್ತಾ. ಈಗ ಎಲ್ಲ ಸತ್ಯ ಗೊತ್ತಾಯ್ತಲ್ಲ, ನಂದೇನು ತಪ್ಪಿಲ್ಲ ಅಂತನ ಈಗ ಮನೆಗೆ ಬಾ ಅಂತ ಕರಿತಾ ಇದ್ದಾನೆ. ಓ ಅಲ್ಲ, ಇವನ್ ಈ ಅಜ್ಜ ಬಾ ಅಂದಾಗ ಓ ಬರಕ್ಕೆ ಹೋಗು ಅಂದಾಗ ಹೋಗಕ್ಕೆ ನಾನೇನೇನು ಇದ ಏನು ನನಗೇನು ಯಾರು ಇಲ್ಲ ಅಂತ ಹೇಳಿ ಹಿಂಗೆಲ್ಲ ನೆನೆಸ್ಕೊಂಡ್ರೆ ನನಗೇನು ಬೇಜಾರಾಗಲ್ವಾ ಹೇಳೆ ನಿಂಗಮ್ಮ? ಹಾ, ಅದು ನಿಜನೇ ತಗೋ. ಹಾ, ಈ ವಜ್ಜ ಅನುಮಾನ ಪಟ್ಟು ಆ ವಜ್ಜಿನ ಹಂಗೆ ಮನೆ ಬಿಟ್ಟು ಹೋಗಳ ಆಗಲಾಗ್ಲನ. ಹಾ, ಈ ವಜ್ಜಿನ ಅನುಮಾನದಿಂದನ ಈಗ ನಿನ್ ಮೇಲೂ ಹಂಗೆ ಮಾಡ್ತೈತೆ ಈ ವಜ್ಜ. ಅಜ್ಜೋ, ನಿನ್ಗೇನ್ ಬುದ್ಧಿದ್ದಿ ಐತೋ ಇಲ್ವೋ? ಆ ವಜ್ಜಿ ಸತ್ತು ಆ, ಈ- ಈ ಸಣ್ಣಿನ ಮದ್ವೆ ಆದ್ರೂ ನಿನಗೆ ಅನುಮಾನದ ಪೆ- ರೋಗ ಪೆದ್ರೋಗ ಅನ್ನೋದು ಹೋಗಿಲ್ವಾ ಇನ್ನನ? ಹಾ, ಹಿಂಗೆ ಆದ್ರೆ ಇವಳು ಕಳ್ಕಂತೀಯ ನೀನು. ಹಾ, ಕಳ್ಕಂಬದಿನ್ನೇನೈತೆ? ಆಲೇನೆ ನಮ್ಮಿಬ್ರು ಸಂಬಂಧ ಮುರಿದೋಗೈತಿ. ನಾನಂತೂ ಈ ಅಜ್ಜನ ಜೊತೆಗೆ ಹೋಗಲ್ಲ, ನಾನು ಹೋಗ್ತೀನಿ ನಮ್ಮೂರಿಗೆ ನಾನು.
ನೋಡಮ್ ನಿಂಗಮ್ಮ, ಏನೋ ತಪ್ಪಾಯಿತು, ಇನ್ಮೇಲೆ ಹಂಗೆಲ್ಲ ಅನುಮಾನ ಪಡಲ್ಲ ಅಂತೇಳಿ ಹೇಳಿದ್ರು ಸಿಟ್ಟು ಮಾಡ್ಕೊಂಡು ಬರಲ್ಲ ಅಂತ ಹೋಗ್ತಾ ಇದ್ದಾಳೆ ಇವಳು. ನೀವಾದರೂ ಹೇಳ್ರಮ್ಮ ಸ್ವಲ್ಪನ, ಹಾಂ, ನನ್ನ ಜೊತೆಗೆ ಬರೋಕ್ಕೆ ನಮ್ಮ ಮನೆಗೆ.
ಈ ಸಣಿ ಹೋಗ್ಲಿ ಬಿಡೆ, ಇದೊಂದ್ಸಲ ಕ್ಷಮಿಸ್ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಏ ಸುಮ್ನಿರೆ ದುರ್ಗಮ್ಮ. ಏ ಎಂಥವ್ರ ಜೊತೆಗೆ ಬೇಕಾದ್ರೂ ಕುಡ್ಕೊಂಡ್ ಬೇಕಾದ್ರೂ ಕಟ್ಕೊಂಡು ಸಂಸಾರ ಮಾಡ್ಬೋದು, ಆದ್ರೆ ಇಂಥ ಅನುಮಾನ ಪಡೋ ಗಂಡನ ಜೊತೆಗೆ ಇರಕ್ಕಾಗಲ್ಲ. ಹಾ, ಅಲ್ಲ ಏನೋ ವಯಸ್ಸಾಗೈತೆ, ಅವ ಜೀವನ ಆಶ್ರಯ ಸಿಗುತ್ತೆ, ನನಗೂ ಆಶ್ರಯ ಸಿಗುತ್ತೆ ಅಂತ ಹೇಳಿ ಮದ್ವೆಗೆ ಒಪ್ಕೊಂಡು ಮದ್ವೆ ಆದ್ರೆ ಹಿಂಗ ಮಾಡೋದು, ಹಿಂಗ ಅನುಮಾನ ಪಡೋದು. ಹಾ, ಒಂದ್ ವೇಳೆ ತಪ್ಪು ಮಾಡಿದ್ರು ಒಳಕ್ ಹಾಕಬೇಕು ಗಂಡ ಆದನು. ಅದ್ ಬಿಟ್ಬಿಟ್ಟು ಯಾವನೋ ಮೂರನೇವನ್ ಯಾವನೋ ಬಂದು ಹೇಳ್ದ ಅಂತೇಳಿ ಅನುಮಾನ ಪಟ್ರೆ ಹೆಂಗ್ ಹೇಳು? ಹಾ, ನನಗೇನ್ ಮರ್ಯಾದೆ ಇರತ್ತೆ ಊರಾಗೆ ಹಿಂಗ ಅನುಮಾನ ಪಟ್ರೆ? ಓ
ದಯವಿಟ್ಟು ಕ್ಷಮಿಸ್ಬಿಡೆ ಸಣ್ಣಿ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ, ಬಾ ಮನೆಗೆ ಹೋಗೋಣ. ಹ್ಞೂ, ನನ್ನ ತಪ್ಪಾಯಿತು, ನಾನು ಕಾಲಿಗೆ ಬಿದ್ದು ಬೇಕಾದ್ರೆ ಕೇಳ್ಕೊಂತೀನಿ, ಕಾಲಿಗೆ ಬೀಳಲ್ಲ ಹೇಳು.
ಬೇಡಪ್ಪ ಬೇಡ ಸ್ವಾಮಿ, ಕಾಲಿಗೆ ಬೀಳೋದು ಬೇಡ, ಕೈಗೆ ಬೀಳೋದು ಬೇಡ, ಹೋಗು, ನಾನು ಬರಲ್ಲ.
ನಿಂಗಮ್ಮ ನೋಡಿ ನಿಂಗಮ್ಮ, ಇಷ್ಟು ಕೇಳ್ಕೊಂಡ್ರು ಇವಳು ಮನಸ್ಸು ಬದಲಾಗೋದೇ ಇಲ್ವಾ? ನಾನು ಎಷ್ಟು ನೊಂದಿದ್ದೀನಿ ಹೇಳು. ಹಾಂ, ಏನೋ ಇವಳು ಮದುವೆ ಆಗಿ ಸುಖವಾಗಿರ್ತೀನಿ ಅಂತ ಅಂದ್ಕೊಂಡಿದ್ದೆ, ಅದು ಏನೇನೋ ಆಗೋಯ್ತು, ಆಗಿದ್ದೆಲ್ಲ ಮರೆತು ಮತ್ತೆ ಮನೆಗೆ ಬಾ ಅಂತ ಹೇಳ್ರಿ ನೀವಾದ್ರೂ.
ಸಣ್ಣಿ ಹೋಗ್ಲಿ ಬಿಡೆ, ಇದೊಂದ್ಸಲ ಕ್ಷಮಿಸ್ಬಿಡು. ಹಾ, ಇದೊಂದ್ಸಲ ಕ್ಷಮಿಸು, ಇನ್ನೊಂದ್ಸಲ ಏನಾದ್ರೂ ಹಿಂಗೆ ಮಾಡಿದ್ರೆ ತೀರಾ ನಿನ್ಗೆ ಹೆಂಗ್ ಅನ್ಸುತ್ತೋ ಹಂಗೆ ಮಾಡುವಂತೆ. ಪಾಪ, ಹಾ, ಆ ಅಜ್ಜನ ಕಷ್ಟ ನೋಡಕ್ ಆಗ್ತಿಲ್ಲ. ಹಾ, ಆ ಅಜ್ಜಗೂ ನಿನ್ನ ಬಿಟ್ರೆ ಇನ್ಯಾರು ಇಲ್ಲ, ನಿನ್ಗೂ ಆ ಅಜ್ಜನ್ ಬಿಟ್ರೆ ಯಾರು ಇಲ್ಲ. ಹೋಗ್ಲಿ ಬಿಡು, ಏನೋ ಆ, ಬುದ್ಧಿಗೆಟ್ಟು ಇಂಥ ಕೆಲಸ ಮಾಡೈತೆ, ಅನುಮಾನ ಪಟ್ಟೈತೆ, ಇದೊಂದ್ಸಲ ಕ್ಷಮಿಸು. ಹಾ, ಅಷ್ಟೊಂದು ಕೇಳ್ಕೊಂತೈತೆ, ನಿನ್ ಮನ್ಸು ಕರಗಲ್ವೇನೆ? ಸುಮ್ಮನಿರೇ ನಿಂಗಮ್ಮ, ನನ್ನ ಕಷ್ಟ ನನಗೆ ಗೊತ್ತು, ನಿನಗೆ ಗೊತ್ತೈತೆ ಅಲ್ಲ. ಒಂದ್ಸಲ ಚಂದ, ಎರಡ್ ಸಲ ಚಂದ, ಪದೇ ಪದೇ ಇದೇ ಆದ್ರೆ ಯಾರು ಸಹಿಸ್ಕೊಂತಾರೆ? ಹಾ, ಬೇಡಮ್ಮ, ನೆಮ್ಮದಿ ಇಲ್ಲ ಅಂದಮೇಲೆ ಈ ಮದ್ವೆನೂ ಬೇಡ, ಗಂಡನೂ ಬೇಡ, ಯಾರು ಬೇಡ, ನಾನು ಒಂಟಿಯಾಗೆ ಇದ್ದು ಬಿಡ್ತೀನಿ. ಹ್ಞೂ, ನಾನು ಹೋಗ್ತೀನಿ, ನನ್ನ ತಡಿಬೇಡ್ರಿ ನೀವು. ನಿನಗೆ ಗೊತ್ತೈತಿ ನಾನು ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದೀನಿ ಅಂತನ. ಹಾ, ನಿಮ್ಮ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂತನ ನೀವು ಬೇಜಾರು ಮಾಡ್ಕೋಬೇಡ್ರಿ, ನನ್ನ ಕಷ್ಟನೂ ನೀವು ಅರ್ಥ ಮಾಡ್ಕೊಳ್ರಿ. ಹ್ಞೂ, ಹೋಗ್ತೀನಿ ನಾನು, ನಾನು ತಡಿಬೇಡ್ರಿ ನೀವು. ಸಣ್ಣಿ ಸಣ್ಣಿ ನಿಂತ್ಕೊಳ್ಳಿ. ಬಿಡೆ ದುರ್ಗಮ್ಮ, ಅವಳು ನಿಂತ್ಕಮಲ್ಲ, ಪಾಪ ಬೇಜಾರಾಗವಳೆ, ಜೀವನದಾಗೆ ತುಂಬಾ ನೊಂದ್ಬಿಟ್ಟವಳೆ ಅವಳು.
ಅಯ್ಯೋ ಸಣ್ಣಿ ಹೋಗೇ ಬಿಟ್ಟ ನನ್ನ ಬಿಟ್ಟು, ನನಗಿನ್ಯಾರಪ್ಪ ಗೊತ್ತಿ.
ಅಜ್ಜವ್, ಈಗಳ ಬದಲು ಅವಳ ಮೇಲೆ ನಂಬಿಕೆ ಇರ್ಬೇಕಾಗಿತ್ತು ನಿನ್ಗೆ. ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಪಾಪ ಅವಳಿಗಿನ್ ಅವಳಿನ್ನೇನ್ ಮಾಡ್ತಾಳೆ ಹೇಳು? ಅದಕ್ಕೆ ಮತ್ತೀಗ ಸವಾಸನೆ ಬೇಡ ಅಂತನ ಬಿಟ್ಟು ಹೋಗ್ತಾ ಇದ್ದಾಳೆ. ಹಾ ನೋಡು, ಅನುಭವಿಸು ಈಗ, ಯಾರು ಏನು ಮಾಡಕ್ಕಾಗಲ್ಲ. ನಿನ್ನ ಹೆಂಡತಿ ಮೇಲೆ ನಿನಗೇನ್ ನಂಬಿಕೆ ಇಲ್ಲ ಅಂದ್ರೆ ಪಾಪ ಅವಳಿನ್ನೇನ್ ಮಾಡ್ತಾಳೆ? ಅದಕ್ಕೆ ನೆಮ್ಮದಿ ಇಲ್ಲ ಅಂದ್ಮೇಲೆ ಯಾ ಗಂಡ ಬೇಡ ಮನೆ ಬೇಡ ಅಂತ ಹೋಗ್ತಾ ಇದ್ದಾಳೆ. ಹಾ ನಡಿ, ಇನ್ನೇನ್ ಮಾಡಕ್ಕಾಗಲ್ಲ, ನೀನ್ ಮಾಡಿರೋ ಕರ್ಮ ನೀನೇ ಅನುಭವಿಸ್ತಾ ಇದೀಯ. ಹಾ, ಅವಜ್ಜಿನೂ ಹೋಯ್ತು, ಲಕ್ಕಜ್ಜಿ ಸತ್ತೋತು, ಈಗ ಇವಳನ್ನಾದ್ರೂ ಚೆನ್ನಾಗಿ ನೋಡ್ಕೋಬೇಕು ತಾನೆ? ಹಾ, ಚೆನ್ನಾಗಿ ನೋಡ್ಕೊಂಡಿದ್ದೆ, ಅವಳ್ಯಾಕೆ ಇವತ್ತು ಬಿಟ್ಟೋಗಳು?
ಅಯ್ಯೋ ಸಣ್ಣಿ, ನನ್ನ ಬಿಟ್ಟು ಹೊರಟೇ ಬಿಟ್ಟ. ಅಯ್ಯೋ, ನನಗಿನ್ಯಾರಪ್ಪ ಗತಿ? ಅಯ್ಯೋ ಥು, ನಾನೇ ತಪ್ಪು ಮಾಡಿಬಿಟ್ಟೆ ಅನಿಸುತ್ತೆ. ಆ ಅಜ್ಜನ ಮಾತು ಕೇಳ್ಕೊಂಡು ನಾನು ಅನುಮಾನ ಪಡಬಾರ್ದಾಗಿತ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.